ಬಗ್ಗೆ ಏನು ಪ್ರಾಸಿಕ್ಯೂಷನ್ಗೆ ಮನವಿ ಕೊಟ್ಟಾರಲ್ರಿ, ಅರ್ಜಿ ಕೊಟ್ಟಾರಲ್ಲ ಈಗ ಅವರು, ಅದರ ವಿರುದ್ಧವಾಗಿ ನಾವು ಇವತ್ತು ಶೋಷಿತ ಸಮುದಾಯಗಳು ಮತ್ತು ಅಹಿಂದ ಒಕ್ಕೂಟ ಸೇರಿಕೊಂಡು ಇವತ್ತು ಮನವಿ ಕೊಟ್ಟಿದ್ದೇವೆ ನಾವು. ಇದೇನಾರ ಅತಿ ಹಿಂಗೆ ಮುಂದೆ ಹೊರದ್ರ ಅತಿ ಗಲ್ಲಿ ಗಲ್ಲಿ ಒಳಗೆ ಏನು ಅಹಿಂದ ಸಂಘಟನೆ ಅದಾವಲ್ಲ, ಅಹಿಂದ ಸಂಘಟನೆಯಿಂದ ಪ್ರತಿಯೊಂದು ಬಿಜೆಪಿಯವರಿಗೆ ನಾವು ಗಲ್ಲಿ ಹೋಗಕ್ಕೆ ಕೊಡಂಗಿಲ್ಲ, ಆ ಥರ ಪ್ರತಿಭಟನೆ ಮಾಡ್ತೇವೆ. ಇಡೀ ರಾಜ್ಯ ತುಂಬ ಇದು. ಇದು ನಮ್ಮ ತಾಲೂಕಿನಾಗ ಈಗ ಮೊನ್ನೆ ನಾವು ಪಕ್ಷದ ವತಿಯಿಂದ ಕೊಟ್ಟಿದ್ವಿ, ಅಹಿಂದ ಮತ್ತು ಪಕ್ಷದ ವತಿಯಿಂದ ಕೊಟ್ಟಿದ್ವಿ. ಈಗ ಅಹಿಂದ ಮತ್ತು ಶೋಷಿತ ಸಮುದಾಯಗಳ ವತಿಯಿಂದ ನಾವು ಮನವಿ ಕೊಟ್ಟಿದ್ದೇವೆ ಇವತ್ತು.
ಇದು ಇವತ್ತು ಸವಣೂರು ತಾಲೂಕಿನಲ್ಲಿ ಮಾತ್ರ ಕೊಟ್ಟಿದ್ರ ಅಥವಾ ಬೇರೆ ಬೇರೆ ಎಲ್ಲ ತಾಲೂಕಿನಲ್ಲಿ ಕೊಡ್ತಾ ಇದ್ರ?
ಇಡೀ ರಾಜ್ಯ ತುಂಬಾನ ನಡೆದೈತಿ ಇದು. ಇದು ರಾಜ್ಯದೊಳಗೆ ರಾಜ್ಯಭವನ ಮುತ್ತಿಗೆ ಚಲೋ ಅಂತೇಳಿ ಇವತ್ತು ಕಾರ್ಯಕ್ರಮಕ್ಕೆ ಕರೆ ಕೊಟ್ಟಿದ್ರು.
ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿನಲ್ಲಿ ಕೊಡ್ತಿದ್ರ?
ಇದು ನಾವು ನಿನ್ನೆ ಮಾಡಬೇಕಾಗಿತ್ತು, ಇವತ್ತು ನಾವು ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ನಿನ್ನೆ ನಮ್ಮದು ಇಲ್ಲಿ ಪುರಸಭೆ ಇಲೆಕ್ಷನ್ ಇರೋದ್ರಿಂದ ಅದನ್ನು ಪೋಸ್ಟ್ಪೋನ್ ಮಾಡಿ ಇವತ್ತು ನಾವು ಡೇಟ್ ಮುಂದೂಡಿದ್ವಿ ಒಂದು ದಿವಸ. ಅದಕ್ಕೆ ನಾವು ಇವತ್ತು ಕೊಟ್ಟಿದ್ವಿ. ಇಲ್ಲ ಅಂದ್ರೆ ನಾವು ಇವತ್ತು ರಾಜಭವನ ಚಲೋ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಭಾಗವಹಿಸಕ್ಕೆ ಸಿದ್ದಿದ್ವಿ. ಇವತ್ತು ನಾವು ಹಮ್ಮಿಕೊಂಡಿರೋದ್ರಿಂದ ನಾವು ಇಲ್ಲಿ ಬಿಟ್ಟು ಹೋಗಕ್ಕೆ ಆಗ್ಲಾರ್ದ ಇಲ್ಲೇ ಮಾಡಿದ್ವಿ ಇವತ್ತು. ನಿನ್ನೆ
ಒಂದು ವೇಳೆ ರಾಜ್ಯಪಾಲರು ಯಾವುದಕ್ಕೂ ಮಣಿಲಿಲ್ಲ, ತಮ್ಮ ನಿರ್ಧಾರಗಳನ್ನು ಮುಂದುವರ್ಸೋದು ಅಂದ್ರೆ ನಿಮ್ಮ ನಡೆ ಏನಾಗಿರ್ತತಿ?
ನಮ್ಮ ನಡೆ ಈಗ ಇದನ್ನ ಉಗ್ರವಾದ ಹೋರಾಟ ಮಾಡ್ತೇವೆ ನಾವು. ಇಡೀ ಗಲ್ಲಿ ಗಲ್ಲಿ ಹೇಳಿದ್ವಲ್ಲ ನಾವು, ಇಡೀ ಗಲ್ಲಿ ಗಲ್ಲಿ ಕರ್ನಾಟಕ ಬಂದ್ ಮಾಡಿ ರಾಜ್ಯಪಾಲರನ್ನು ಹಟಾವೋ, ಕರ್ನಾಟಕ ರಾಜ್ಯ ಬಚಾವೋ ಅನ್ನೋ ಆಂದೋಲನ ಮಾಡ್ತೀವಿ ನಾವು. ರಕ್ತ ಕ್ರಾಂತಿ ಆಕೈತಿ ಅನ್ನೋಂಥದ್ದು ಈ ಸಂದೇಶದೊಳಗೆ ನಾವು ನಿಮ್ಗೆ ಹೇಳಕ್ಕೆ ಬಯಸ್ತೀವಿ.
ತಮ್ಮ ಹೆಸರು?
ರವಿ ಕರಿಗಾರ್ ಅಂತೇಳಿ ಕುರುಬ ಸಂಘದ ತಾಲೂಕಾ ಅಧ್ಯಕ್ಷರು. ಸಿದ್ದರಾಮಯ್ಯನ ಬಗ್ಗೆ ಏನು ಪ್ರಾಸಿಕ್ಯೂಷನ್ಗೆ ಮನವಿ ಕೊಟ್ಟಾರಲ್ರಿ, ಅರ್ಜಿ ಕೊಟ್ಟಾರಲ್ಲ ಈಗ ಅವರು, ಅದರ ವಿರುದ್ಧವಾಗಿ ನಾವು ಇವತ್ತು ಶೋಷಿತ ಸಮುದಾಯಗಳು ಮತ್ತು ಅಹಿಂದ ಒಕ್ಕೂಟ ಸೇರಿಕೊಂಡು ಇವತ್ತು ಮನವಿ ಕೊಟ್ಟಿದ್ದೇವೆ ನಾವು. ಇದೇನಾರ ಅತಿ ಹಿಂಗೆ ಮುಂದೆ ಹೊರದ್ರ ಅತಿ ಗಲ್ಲಿ ಗಲ್ಲಿ ಒಳಗೆ ಏನು ಅಹಿಂದ ಸಂಘಟನೆ ಅದಾವಲ್ಲ, ಅಹಿಂದ ಸಂಘಟನೆಯಿಂದ ಪ್ರತಿಯೊಂದು ಬಿಜೆಪಿಯವರಿಗೆ ನಾವು ಗಲ್ಲಿ ಹೋಗಕ್ಕೆ ಕೊಡಂಗಿಲ್ಲ, ಆ ಥರ ಪ್ರತಿಭಟನೆ ಮಾಡ್ತೇವೆ. ಇಡೀ ರಾಜ್ಯ ತುಂಬ ಇದು. ಇದು ನಮ್ಮ ತಾಲೂಕಿನಾಗ ಈಗ ಮೊನ್ನೆ ನಾವು ಪಕ್ಷದ ವತಿಯಿಂದ ಕೊಟ್ಟಿದ್ವಿ, ಅಹಿಂದ ಮತ್ತು ಪಕ್ಷದ ವತಿಯಿಂದ ಕೊಟ್ಟಿದ್ವಿ. ಈಗ ಅಹಿಂದ ಮತ್ತು ಶೋಷಿತ ಸಮುದಾಯಗಳ ವತಿಯಿಂದ ನಾವು ಮನವಿ ಕೊಟ್ಟಿದ್ದೇವೆ ಇವತ್ತು.
ಇದು ಇವತ್ತು ಸವಣೂರು ತಾಲೂಕಿನಲ್ಲಿ ಮಾತ್ರ ಕೊಟ್ಟಿದ್ರ ಅಥವಾ ಬೇರೆ ಬೇರೆ ಎಲ್ಲ ತಾಲೂಕಿನಲ್ಲಿ ಕೊಡ್ತಾ ಇದ್ರ?
ಇಡೀ ರಾಜ್ಯ ತುಂಬಾನ ನಡೆದೈತಿ ಇದು. ಇದು ರಾಜ್ಯದೊಳಗೆ ರಾಜ್ಯಭವನ ಮುತ್ತಿಗೆ ಚಲೋ ಅಂತೇಳಿ ಇವತ್ತು ಕಾರ್ಯಕ್ರಮಕ್ಕೆ ಕರೆ ಕೊಟ್ಟಿದ್ರು.
ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿನಲ್ಲಿ ಕೊಡ್ತಿದ್ರ?
ಇದು ನಾವು ನಿನ್ನೆ ಮಾಡಬೇಕಾಗಿತ್ತು, ಇವತ್ತು ನಾವು ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ನಿನ್ನೆ ನಮ್ಮದು ಇಲ್ಲಿ ಪುರಸಭೆ ಇಲೆಕ್ಷನ್ ಇರೋದ್ರಿಂದ ಅದನ್ನು ಪೋಸ್ಟ್ಪೋನ್ ಮಾಡಿ ಇವತ್ತು ನಾವು ಡೇಟ್ ಮುಂದೂಡಿದ್ವಿ ಒಂದು ದಿವಸ. ಅದಕ್ಕೆ ನಾವು ಇವತ್ತು ಕೊಟ್ಟಿದ್ವಿ. ಇಲ್ಲ ಅಂದ್ರೆ ನಾವು ಇವತ್ತು ರಾಜಭವನ ಚಲೋ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಭಾಗವಹಿಸಕ್ಕೆ ಸಿದ್ದಿದ್ವಿ. ಇವತ್ತು ನಾವು ಹಮ್ಮಿಕೊಂಡಿರೋದ್ರಿಂದ ನಾವು ಇಲ್ಲಿ ಬಿಟ್ಟು ಹೋಗಕ್ಕೆ ಆಗ್ಲಾರ್ದ ಇಲ್ಲೇ ಮಾಡಿದ್ವಿ ಇವತ್ತು. ನಿನ್ನೆ
ಒಂದು ವೇಳೆ ರಾಜ್ಯಪಾಲರು ಯಾವುದಕ್ಕೂ ಮಣಿಲಿಲ್ಲ, ತಮ್ಮ ನಿರ್ಧಾರಗಳನ್ನು ಮುಂದುವರ್ಸೋದು ಅಂದ್ರೆ ನಿಮ್ಮ ನಡೆ ಏನಾಗಿರ್ತತಿ?
ನಮ್ಮ ನಡೆ ಈಗ ಇದನ್ನ ಉಗ್ರವಾದ ಹೋರಾಟ ಮಾಡ್ತೇವೆ ನಾವು. ಇಡೀ ಗಲ್ಲಿ ಗಲ್ಲಿ ಹೇಳಿದ್ವಲ್ಲ ನಾವು, ಇಡೀ ಗಲ್ಲಿ ಗಲ್ಲಿ ಕರ್ನಾಟಕ ಬಂದ್ ಮಾಡಿ ರಾಜ್ಯಪಾಲರನ್ನು ಹಟಾವೋ, ಕರ್ನಾಟಕ ರಾಜ್ಯ ಬಚಾವೋ ಅನ್ನೋ ಆಂದೋಲನ ಮಾಡ್ತೀವಿ ನಾವು. ರಕ್ತ ಕ್ರಾಂತಿ ಆಕೈತಿ ಅನ್ನೋಂಥದ್ದು ಈ ಸಂದೇಶದೊಳಗೆ ನಾವು ನಿಮ್ಗೆ ಹೇಳಕ್ಕೆ ಬಯಸ್ತೀವಿ.
ತಮ್ಮ ಹೆಸರು?
ರವಿ ಕರಿಗಾರ್ ಅಂತೇಳಿ ಕುರುಬ ಸಂಘದ ತಾಲೂಕಾ ಅಧ್ಯಕ್ಷರು.